Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಸಂಪಾದಿಸಿದ ಆಸ್ತಿ, ಅಂತಸ್ತು, ಸಂಪತ್ತನ್ನ ಯಾರಾದರೂ ಕದಿಯಬಹುದು, ಆದರೆ ಮನುಷ್ಯನಲ್ಲಿರುವ ವಿದ್ಯೆಯನ್ನ ಯಾರೂ ಕದಿಯಲು ಸಾಧ್ಯವಿಲ್ಲ ಎಂದು ಹಿರಿಯ ಸಾಹಿತಿ, 5ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಅಶೋಕ್ ಮಣಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಬಸವನಗರದಲ್ಲಿರುವ ಬಸವ ಗಾರ್ಡನ್ನಲ್ಲಿ ಪ್ರೇರಣಾ ಕಿಂಡರ್ ಗಾರ್ಟನ್ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಯುಕೆಜಿ ಮಕ್ಕಳ ಘಟಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳು ದೇಶದ ಆಸ್ತಿ. ಪಾಲಕರು ಮಕ್ಕಳ ಎದುರು ಯಾವುದೇ ದುಶ್ಚಟಗಳನ್ನು ಮಾಡಬಾರದು. ಮಕ್ಕಳಲ್ಲಿ ಅನುಕರಣೆಯ ಸ್ವಭಾವ ಇರುತ್ತೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬುದನ್ನು ಯಾರೊಬ್ಬ ಪಾಲಕರು ಮರೆಯಬಾರದು ಎಂದರು. ಮುಖ್ಯ ಅತಿಥಿಯಾಗಿದ್ದ ನ್ಯಾಯವಾದಿ ಹಾಗೂ ಪತ್ರಕರ್ತರಾದ chetan_shivashimpi ಅವರು ಮಾತನಾಡಿ, ದಿನ ಬೆಳಗಾದರೆ ಸಾಕು ಪತ್ರಿಕೆಗಳಲ್ಲಿ ವಿದ್ಯಾರ್ಥಿಗಳು ದಾರಿ ತಪ್ಪಿದ ಬಗ್ಗೆ ಮತ್ತು ವಿದ್ಯಾರ್ಥಿಗಳು ರಾಜ್ಯವೇ ತಮ್ಮತ್ತ ತಿರುಗಿ ನೋಡುವತ್ತ ಸಾಧನೆ ಮಾಡಿದ ಬಗ್ಗೆ ವರದಿಯಾಗುತ್ತವೆ. ವಿದ್ಯಾರ್ಥಿಗಳ ಸಾಧನೆಯ ಮತ್ತು ದಾರಿ ತಪ್ಪುವ ಈ ಎರಡೂ ಘಟನೆಗಳ ಹಿಂದೆ ಪಾಲಕರ ಪಾತ್ರ ಇರುತ್ತೆ. ನಿಮ್ಮ ಮಗು ಸಮಾಜದಲ್ಲಿ ತಲೆ ಎತ್ತಿ ಗೌರವದಿಂದ ಬದುಕಬೇಕಾದರೆ ಶಾಲೆಗಳ ಮತ್ತು ಶಿಕ್ಷಕರಿಗಿಂತ ಪಾಲಕರ ಪಾತ್ರ ದೊಡ್ಡದು ಎನ್ನುವುದನ್ನ ಪಾಲಕರು ಅರಿತುಕೊಳ್ಬೇಕು. ಮನೆಯಿಂದ ಬರುವ ವಿದ್ಯೆ ಯಾವ ಶಾಲೆಯಲ್ಲಿಯೂ ಮಠದಲ್ಲಿಯೂ ದೇವಸ್ಥಾನದಲ್ಲಿಯೂ ಸಿಗಲು ಸಾಧ್ಯವಿಲ್ಲ. ನಿಮ್ಮ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ನೀಡಲು ಎಲ್ಲ ಪಾಲಕರು ಮುಂದಾಗಬೇಕು ಎಂದರು. ಪ್ರೇರಣಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮೋತಿಲಾಲ್ ಕಲಾಲ್ ಅಧ್ಯಕ್ಷತೆ ವಹಿಸಿದರು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ್, ಸದಸ್ಯ ರಫೀಕ್ ದ್ರಾಕ್ಷಿ, ನಾಮನಿರ್ದೇಶಿತ ಸದಸ್ಯ ಹರೀಶ್ ಬೇವೂರ್, ಪ್ರಮುಖರಾದ ಯಶವಂತ್ ಕಲಾಲ್, ರಫೀಕ್ ಡವಳಗಿ, ಶ್ರೀಕಾಂತ್ ಹಿರೇಮಠ್, ಗೋಪಾಲ್ ಕಲಾಲ್, ಸುರೇಶ್ ಕಲಾಲ್, ಮಲ್ಲು ಕಡಿ, ಶಾಲೆಯ ಮುಖ್ಯ ಗುರುಮಾತೆ ವಿಜಯಲಕ್ಷ್ಮಿ ಬಡ್ಗೇರ್, ಶಿಕ್ಷಕರಾದ ಸಭಾ ಪರ್ವೀನ್ ತುರ್ಕಿನ್ಗೇರಿ, ಮಧು ಹಾದಿಮನಿ, ತಹರೀನ್ ಬಾಗಲಕೋಟ್, ಶಿಲ್ಪಾ ಪತ್ತಾರ್, ಗಂಗಾಜಿ, ಪಾರ್ವತಿ ಹುರ್ಕಡ್ಲಿ ಸೇರಿದಂತೆ ಇತರರು ಇದ್ದರು. ಸಂಸ್ಥೆಯ ಆಡಳಿತಾಧಿಕಾರಿ ಚಂದ್ರಶೇಖರ್ ಕಲಾಲ್ ಸ್ವಾಗತಿಸಿದರು. ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿ SB Chalavadi ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಸ್ಥೆಯ ಕಾರ್ಯದರ್ಶಿ ಮಧುಮತಿ ಕಲಾಲ್ ವಂದಿಸಿದರು. ಹಾಸ್ಯ ಕಲಾವಿದ ಗೋಪಾಲ್ ಹೂಗಾರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಘಟಿಕೋತ್ಸವ ಉಡುಗೆಯಲ್ಲಿದ್ದ ಪುಟಾಣಿ ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆದವು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ದಿನ ಬೆಳಗ್ಗೆ ಆದ್ರೆ ಪತ್ರಿಕೆಗಳನ್ನ, ಟಿವಿಗಳನ್ನ ನೋಡ್ತೀವಿ. ಹೊತ್ತು ಹೊಂಟ್ರೆ ಸಾಕು, ಆ ವಿದ್ಯಾರ್ಥಿದು ಇಂಥ ಘಟನೆ ಆಗ್ಯದ, ಈ ವಿದ್ಯಾರ್ಥಿ ಉರ್ಲ್ ಹಾಕೊಂಡ, ಇಲ್ಲ ವಿಷ ಕುಡ್ದ, ಇಲ್ಲ ಯಾರನ್ನೋ ಅತ್ಯಾಚಾರ ಮಾಡ್ದ. ಇನ್ನೊಂದ್ ಕಡೆ ಈ ವಿದ್ಯಾರ್ಥಿ ತುಂಬಾ ದೊಡ್ಡ ಹೆಸರು ಮಾಡಿದಾನೆ, ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ರಾಜ್ಯದನ್ನೇ ತನ್ನತ್ತ ತಿರುಗಿ ನೋಡುವಂತ ಮಾಡಿದಾನೆ. ಪ್ರತಿದಿನ ಸುದ್ದಿಗಳು, ಅದನ್ನು ಸುದ್ದಿ ಬರ್ತದ, ಇದನ್ನು ಸುದ್ದಿ ಬರ್ತದ. ಅದನ್ನೆಲ್ಲ ನೋಡಿದ್ರೆ ಆ ಬೆಳವಣಿಗೆ ಹಿಂದೆ ಕೂಡ ಪಾಲಕರ ಪಾತ್ರ ಇರ್ತದ, ಆ ಕೆಟ್ಟ ಘಟನೆಯ ಹಿಂದೆ ಕೂಡ ಪಾಲಕರ ಪಾತ್ರ ಇರ್ತದ ಅನ್ನೋದನ್ನ ಯಾವೊಬ್ಬ ಪಾಲಕರು ಮರಿಬಾರ್ದು. ನಿಮ್ಮ ಮಗು ಸಮಾಜದಲ್ಲಿ ತಲೆ ಎತ್ತಿ ಬದುಕಬೇಕಂದ್ರೆ ಕೇವಲ ಶಾಲೆಗಳದು ಮತ್ತು ಶಿಕ್ಷಕರ ಪಾತ್ರ ಅಲ್ಲ, ಪಾಲಕರ ಪಾತ್ರ ಕೂಡ ತುಂಬಾ ದೊಡ್ಡದಿರುತ್ತೆ. ಚಿಕ್ಕ ಮಗು ಇದ್ದಾಗ ನಿಮ್ಮ ಮಗುವನ್ನ ಯಾವ ರೀತಿ ನೀವು ಬೆಳೆಸ್ತೀರಿ, ಆ ಮಗು ಮುಂದೆ ದೊಡ್ಡವನಾದ ಮೇಲೆ ನಿಮ್ಮ ಹೆಸರನ್ನ ಅಷ್ಟೇ ತರ್ತಾರೆ. ನೀವು ಎಷ್ಟು ನಿರ್ಲಕ್ಷ್ಯ ಮಾಡ್ತೀರಿ ನಿಮ್ಮ ಮಕ್ಕಳನ್ನ, ಶಾಲೆಗೆ ಹಾಕಿ ಬಿಡು, ಅಲ್ಲಿ ಶಾಲೆಯವ್ರು ನೋಡ್ಕೋತಾರ ಅಂತೀರಿ, ಶಾಲೆಯವ್ರಿಗೆ ಅವ್ರು ಎಷ್ಟು ಪ್ರಯತ್ನ ಮಾಡ್ತಾರ ಮಾಡಿರ್ತಾರೆ. ಆದ್ರೆ ಫಸ್ಟ್ ಬರುವಂತದ್ದು ಮನೆಯಿಂದನೇ ಬರಬೇಕು. ಮನೆಯಿಂದ ಬರುವಂತ ವಿದ್ಯೆ ಯಾವ ಶಾಲೆಯಲ್ಲಿ, ಯಾವ ದೇವಸ್ಥಾನದಲ್ಲಿ, ಯಾವ ಮಠದಲ್ಲಿಯೂ ಸಿಗಲ್ಲ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ತಂದೆ ತಾಯಿ ಕೊಡುವಂತ ವಿದ್ಯೆ ಅದು ಎಲ್ಲರಿಗಿಂತ ಶ್ರೇಷ್ಠವಾದದ್ದು. ನೀವು ನಿಮ್ಮ ಮಕ್ಕಳನ್ನ ಪ್ರತಿದಿನ ಒಂದು ತಾಸು ನಿಮ್ಮ ಮಕ್ಕಳಿಗಾಗಿ ಟೈಮ್ ಕೊಟ್ಟು, ಒಂದೇ ಒಂದು ತಾಸು ಟೈಮ್ ಕೊಟ್ಟು ನಿಮ್ಮ ಮಕ್ಕಳು ಏನ್ ಮಾಡಿದಾರೆ ಇವತ್ತು ಸ್ಕೂಲ್ನಾಗ, ಏನ್ ಹೋಮ್ವರ್ಕ್ ಕೊಟ್ರು, ಅದನ್ನ ಒಂದ್ ಸ್ವಲ್ಪ ನೀವು ನೀಟಾಗಿ ಪರಿಶೀಲನೆ ಮಾಡಿದ್ರಿ ಅಂದ್ರೆ ನಿಮ್ಮ ಮಗ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ತಾನೆ. ಮತ್ತೆ ಮುಂದೆ ನಿಮ್ಮ ಮಗನ್ನ ಯಾವತ್ತೂ ದುಡ್ಡು ಗಳಿಸುವಂತ ವ್ಯಕ್ತಿನಾಗ ಮಾಡ್ಬೇಡ್ರಿ. ನಾನೆಲ್ಲಾ ಕಾರ್ಯಕ್ರಮಗಳಲ್ಲಿ ಹೋದ್ರೆ ಹೇಳೋದು ಇದನ್ನೇ, ದುಡ್ಡಿನ ಹಿಂದ ನಿಮ್ಮ ಮಕ್ಕಳನ್ನ ಯಾವತ್ತೂ ಓಡಿಸ್ಬೇಡ್ರಿ. ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ನಿಮ್ಮ ಮಗು ಬದುಕು. ಹಾಗೆ ಬದುಕ್ಬೇಕಂದ್ರೆ ನೀವು ಮನೆಯಲ್ಲಿ ಅರ್ಥಪೂರ್ಣವಾಗಿ ಅವರಿಗೆ ದುಡ್ಡಿಗಿಂತ ಹೆಚ್ಚಿನ ಮಾನವೀಯ ಮೌಲ್ಯಗಳನ್ನ ಕಲಿಸ್ಬೇಕು. ಬಜಾರ್ನಾಗ ಹೊಂಟಿರ್ತೀವಿ, ಯಾರೋ ಒಬ್ಬ ಭಿಕ್ಷುಕ ಬರ್ತಾನೆ. ಆ ಭಿಕ್ಷುಕನಿಗೆ ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಆ ಮಗು ಪಾಪ ನೀವು 1 ರೂಪಾಯಿ ಕೊಡು ಅನ್ನೋದನ್ನ ನೋಡಿದ್ದೀನಿ. ಅವ್ರ ಅಪ್ಪ ಕೊಡ್ತಾರಂಗಿಲ್ಲ, ಏ ಅವ್ರ ಪಾಪ ನಮಗ್ ಹತ್ತದ ಅಂತಿರ್ತಾರೆ. ಆದ್ರೆ ಆ ಮಗು ಅವನಿಗೆ 1 ರೂಪಾಯಿ ಕೊಡು ಅಂತ. ಆ ಅಂತ ಸಂಸ್ಕೃತಿ ಬಂದಿದ್ದು ಅವ್ರ ಅಜ್ಜ ಅಜ್ಜಿಯಿಂದ ಬಂದಿರ್ತಾರೆ. ಹಿಂದ ಮನೆಗಳಲ್ಲಿ ಅಜ್ಜ ಅಜ್ಜಿ ಇರ್ತಿದ್ರು, ಒಳ್ಳೆ ಒಳ್ಳೆ ಪುರಾಣದ ಕಥೆಗಳನ್ನ, ಹಿಸ್ಟ್ರಿಗಳನ್ನ ಹೇಳ್ತಾ ಇದ್ರು. ಹಿಂಗಾಗ್ತಿತ್ತು ಹಿಂದ, ಎಲ್ಲಿ ನಾವು ತಪ್ಪು ಮಾಡಿದ್ರ ಏನ್ ಶಿಕ್ಷೆ ಸಿಗ್ತದ, ಒಳ್ಳೇದು ಮಾಡಿದ್ರ ಏನ್ ಆಗ್ತದ ಮುಂದ ಅನ್ನೋದನ್ನ ತಿಳಿಸಿ ಹೇಳುವಂತ ವಯಸ್ಕರು ಮನೆಯಲ್ಲಿ ಇರ್ತಿದ್ರು ಮೊದಲ. ಆದ್ರೆ ಈಗ ಏನಾಗ್ಬಿಟ್ಟದ, ಹಳ್ಳಿಗಳದಾಗ ಅವ್ರವ್ರ ಮನ್ಯಾಗ ಅವ್ರನ್ನ ಬಿಟ್ಬಿಡ್ತೀವಿ, ಅವ್ರ ಗಂಡ ಹೆಂಡತಿ ಅವ್ರ ಅಜ್ಜ ಅಜ್ಜಿ ಇರ್ತಾರ ಬಿಡು ಅಂತೇಳಿ ನಾವು ಸಿಟಿಗೆ ಬಂದು ಬಾಳೆ ಮಾಡಕ್ ಶುರು ಮಾಡ್ಬಿಡ್ತೀವಿ. ನಮ್ಮ ಇಬ್ಬರು ಬೇಡ ಮೂರ್ ಮಂದಿ ಮಕ್ಳು ಇರ್ತಾರ ನಮಗ, ಆ ಇಬ್ಬರು ಮೂರ್ ಮಂದಿ ಮೊದಲಾಗ ರಗಡ ಆಗ್ಬಿಟ್ರ, ಅವ್ರ ನೋಡ್ಕೊಳಕ್ ಆಗಂಗಿಲ್ಲ ನಮಗ, ಅದನ್ನ ಮಾಡಕ್ ಆಗಂಗಿಲ್ಲ. ಆದ್ರೆ ಶಿಕ್ಷಣ ಸಂಸ್ಥೆಗಳು ಇಷ್ಟು ಮಕ್ಕಳನ್ನ ರೆಡಿ ಮಾಡ್ತಾರಂತಂದ್ರ ಅವ್ರಿಗೆ ಎಲ್ಲಾ ಜವಾಬ್ದಾರಿ ಕೊಡೋದು ತಪ್ಪು ಅಂತ ನನ್ನ ಭಾವನೆ. ಮತ್ತ ಈ ಕಾರ್ಯಕ್ರಮಕ್ಕ ನನಗ ವೇದಿಕೆ ಮ್ಯಾಗ ಬರಾಕ ಅಷ್ಟು ಇಷ್ಟ ಇಲ್ಲ. ಯಾವುದೇ ಕಾರ್ಯಕ್ರಮ ಆಗ್ಲಿ, ಈ ಕಾರ್ಯಕ್ರಮ ಅಂತಲ್ಲ, ನಾನು ವೇದಿಕೆ ಒಳಗ ಮಾತಾಡಕ, ಯಾಕಂದ್ರೆ ನಾವು ಪತ್ರಕರ್ತರು ಬರೆಯಾಕ ನಮ್ಗೆ ಸಾಕಷ್ಟು ವೇದಿಕೆಗಳು ಸಿಗ್ತಾವ, ಸಾಕಷ್ಟು ಮಹಿಳೆಯರು ಇಲ್ಲಿ ಕುಂತಾರೆ, ಅವ್ರಿಗೆ ಮಾತಾಡುವಂತ ವೇದಿಕೆಗಳು ಇವೆ ಆಗ್ಬೇಕು. ಪತ್ರಕರ್ತರಿಗೆ ವೇದಿಕೆ ಪ್ರತಿದಿನ ನಮಗ್ ವೇದಿಕೆ, ಪ್ರತಿ ಕ್ಷಣ ನಮಗ್.
ಇಲ್ಲಿರ್ತಕ್ಕಂಥ ಮಕ್ಕಳು ಎಷ್ಟೊಂದು ಅದೃಷ್ಟವಂತರು ನೋಡ್ರಿ. ಚಿಕ್ಕ ಚಿಕ್ಕ ಮಕ್ಕಳು, ಮುಗ್ಧ ಹೃದಯದ ಮಕ್ಕಳು ಯಾವ ರೀತಿ ಗಾಂಭೀರ್ಯದಿಂದ ಟಿವಿಯಿಂದ ಇಲ್ಲಿ ಬಂದು ನಿಂತು, ಅತಿಥಿಗಳ ಮುಂದೆ ನಿಂತು ಫೋಸು ಕೊಟ್ಟು ಕೈಲಿ ಪ್ರಮಾಣ ಪತ್ರ ಹಿಡ್ಕೊಂಡು ನಾವು ಸಾಧನೆ ಮಾಡಿದೀವಿ ಅಂತ ತೋರಿಸ್ತಾ ಇದಾರಲ್ಲ, ಇದೊಂದು ದೊಡ್ಡ ಹೆಮ್ಮೆ. ಇದಕ್ಕೆಲ್ಲಾ ಕಾರಣ ಯಾರಪ್ಪ ಅಂದ್ರೆ ನೀವು ತಂದೆ ತಾಯಿಗಳು, ಪಾಲಕರಾಗಿರ್ತಕ್ಕಂಥ ನೀವು ಮಕ್ಕಳನ್ನ ಬೆಳೆಸತಕ್ಕಂಥ ಕಾರ್ಯದೊಳಗ ತೊಡಗಿದಿರಲ್ಲ, ಇದಕ್ಕಿಂತ ದೊಡ್ಡ ಸಾಧನೆ ಏನ್ ಬೇಕಾಗಿರಲಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮ ಆಸ್ತಿ. ಇಂದು ನೀವು ಬಂಗಾರ ಗಳಿಸಿದ್ರೆ, ಹೊಲ ಮನೆ ಗಳಿಸಿದ್ರೆ, ಸಂಪತ್ತು ಗಳಿಸಿದ್ರೆ ಅದು ಉಳಿಯುದಿಲ್ಲ, ಯಾವತ್ತ ಹೊಕ್ಕೈತೋ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಮಕ್ಕಳು ಅಂತಕ್ಕಂಥ ಸಂಪತ್ತಿದೆಯಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಬಳಸಬೇಕಂತಕ್ಕಂಥ ಒಂದು ನೀವು ಧ್ಯೇಯವನ್ನ ತಾಯ್ದಿರಲ್ಲ, ಇದು ದೊಡ್ಡದು. ಸರ್ವಜ್ಞ ಒಂದ್ ಕಡೆ ಹೇಳ್ತಾನ, ಎಷ್ಟು ಸುಂದರವಾಗಿ ಹೇಳ್ತಾನಪ್ಪ ಅಂದ್ರೆ, ಒಡಲ ನಡಗಿದ ವಿದ್ಯೆ ನೆಡದೊಡನೆ ಬರುತ್ತಿರಲು, ಕಳ್ಳರು ಅನುಜರು ನೃಪರು ಕದಿಯರದಲ ಸರ್ವಜ್ಞ. ಏನ್ ಒಡಲಿನೊಳಗಿನ ವಿದ್ಯೆ ಅಡಗಿರ್ತೈತಲ್ಲ, ಏನು ಶಿಕ್ಷಕರು ಜ್ಞಾನ ಕೊಟ್ಟಿರ್ತಾರಲ್ಲ, ಆ ಜ್ಞಾನ ಯಾವ ಕಾಲಕ್ಕೂ ಎಲ್ಲಿ ಹೋಗುದಿಲ್ಲ, ಅದು ನೆಲದೊಡನೆ ಬರುತ್ತಿರುವುದು, ನಮ್ಮೊಡನೆ ಬರ್ತದ. ಅದನ್ನ ಯಾರು ಕಸಿಲಿಕ್ಕೆ ಆಗೋದಿಲ್ಲ, ಯಾರು ಕದ್ಕೊಳ್ಳಿಕ್ಕೆ ಆಗುಲ್ಲಪ್ಪ ಅಂತಂದ್ರೆ ಹೇಳ್ತಾರತ್ತ ಕಳ್ಳರು. ಕಳ್ಳರು ಮನೆಗೆ ಬರಬಹುದು, ಬಂದು ಏನು ಕದಿಬಹುದು? ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬಂಗಾರ ಕದಿಬಹುದು, ಬೆಳ್ಳಿ ಕದಿಬಹುದು, ನಗನಾಣ್ಯಗಳನ್ನ ಕದಿಬಹುದು, ರೂಪಾಯಿಗಳನ್ನ ಕದಿಬಹುದು. ಆದ್ರೆ ಏನ್ ಕದಿಲಿಕ್ಕೆ ಸಾಧ್ಯ ಇಲ್ಲ, ಮಕ್ಕಳಲ್ಲಿರ್ತಕ್ಕಂಥ ವಿದ್ಯೆಯನ್ನು ಕದಿಲಿಕ್ಕೆ ಸಾಧ್ಯ ಇಲ್ಲ. ಅನುಜರು ಕದಿಯರು. ಅನುಜರು ಅಣ್ತಂಬ್ರು, ಅಣ್ತಂಬ್ರು ನಾಳೆ ದೊಡ್ಡವರಾಗಿಂದ ಬ್ಯಾರೆ ಹಾಕಿವಂತಾರ, ನಮ್ಗೆ ಪಾಲ್ ಕೊಡುವಂತಾರ. ತಂದೆ ತಾಯಿಗಳು ಎದ್ರ ಪಾಲ್ ಕೊಡ್ಬೋದು? ತಾವು ಗಳಿಸಿದಂತ ಆಸ್ತಿ ಒಳಗ, ಹೊಲದೊಳಗ, ಮನೆಯೊಳಗ ಪಾಲ್ ಕೊಡ್ಬಹುದು. ಆದ್ರೆ ಕಲ್ತಂತ ವಿದ್ಯೆ, ಇನ್ನೊಬ್ಬ ಮಗ ಕಲ್ತಿರ್ತಾನ, ಅವ ಅಷ್ಟ್ ಕಲ್ತಾನ, ಅವನ್ನ ಬುದ್ಧಿಯನ್ನ ನನಗೆ ಕೊಡು ಅಂತಂದ್ರೆ ಆಗ್ಲಿಕ್ಕೆ ಆಗುಲ್ಲ. ಯಾಕೆ? ಅವನ ಬುದ್ಧಿ ಅವನ ಹಿಂದೆ, ಅವನ ವಿದ್ಯೆ ಅವನ ಹಿಂದೆ, ಇವರ ವಿದ್ಯೆ ಇವ್ರ ಹಿಂದೆ. ಅದಕ್ಕಾಗಿ ಯಾವುದನ್ನು ಕದೀಬಹುದು, ಆದ್ರೆ ಏನು ಕದೀಲಿಕ್ಕೆ ಆಗುಲ್ಲಪ್ಪ ಅಂದ್ರೆ ವಿದ್ಯೆಯನ್ನು ಕದೀಲಿಕ್ಕೆ ಆಗುಲ್ಲ ಅಂತಕ್ಕಂಥ ಮಾತನ್ನ ಹಿಂದೆ ಸರ್ವಜ್ಞ ಹೇಳಿದಾನ. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.